ಸಾಕ್ಷಾತ್ ಸದಾಶಿವಪ್ಪ ಇಡೀ ಜಗತ್ತಿಗೆ ಒಳ್ಳೆಯದನ್ನ ಮಾಡಲಿ, ಸುಭಿಕ್ಷೆಯನ್ನ ಕೊಡ್ಲಿ ಅಂತೇಳಿ ಇವತ್ತು ರೈತನ ನಂಬಿದಂತ ದೇವರು ಎತ್ತಿನ ಬಂಡಿಗಳೊಂದಿಗೆ ಇವತ್ತು ಮುದೋಳ ಗ್ರಾಮದಿಂದ ಬಬಲಾದಿಯವರೆಗೆ ಈ ಬಂಡಿ ಯಾತ್ರೆ ಎಲ್ಲ ಸಾಕ್ಷಾತ್ ಮುದೋಳ ಗ್ರಾಮದವರ ಅವರ ಮನದ ಪ್ರೀತಿಯ ಜಾತ್ರೆ ಇದು ಇವತ್ತು ಹೇಳ್ಬೇಕಂತಂದ್ರ. ಯಾಕಂತಂದ್ರ ಇಂಥ ಒಂದು ಮಳೆ ಬೆಳೆ ಸುಭಿಕ್ಷೆ ಆಗ್ಲಿ ಅಂತ ಹೇಳಿ ಯಾವುದೇ ನಮ್ಮ ರೈತ ನಂಬಿದಂತ ಎತ್ತುಗಳು ಇರ್ಬೋದು ಹಾಗೂ ರೈತ ಬೆಳೆದಂತ ಬೆಳೆ ಇರಬಹುದು, ಯಾವುದಕ್ಕೂ ಸಹಿತ ರೋಗ ರುಜಿನ ಬಾರದೆ ಇರ್ಲಿ. ನಮ್ಮ ಮಕ್ಕಳ ಮೊಮ್ಮಕ್ಕಳಿಗೂ ಸಹಿತ ಸದಾಶಿವಪ್ಪ ಎಲ್ಲವನ್ನ ಒಳ್ಳೆಯದನ್ನ ಮಾಡ್ಲಿ. ಮುಂದಿನ ದಿನಮಾನಗಳಲ್ಲಿ ಬಂದ ಕಂಟಕವನ್ನ ಬಯಲು ಮಾಡಿ ಜಗತ್ತಿಗೆ ಒಳ್ಳೆಯದಾಗ್ಲಿ ಅಂತ ಹೇಳಿ ಇವತ್ತು ಈ ಬಂಡಿ ಮುಖಾಂತರ ಜಗತ್ತಿಗೆ ಒಳ್ಳೆಯದಾಗ್ಲಿ ಅಂತ ಹೇಳಿ ಇವತ್ತು ಬಂಡಿ ಮುಖಾಂತರ ಎಲ್ಲ ಭಕ್ತರನ್ನ ಕರ್ಕೊಂಡು ಇವತ್ತು babaladi ಗೆ ಹೊಂಟಾರಲ್ಲ, ಸಾಕ್ಷಾತ್ ಸದಾಶಿವಪ್ಪ ಚಿಕ್ಕೈ ಮುತ್ತನ ಆಶೀರ್ವಾದದಿಂದ ಇಡೀ ಜಗತ್ತಿಗೆ ಮುದೋಳ ಗ್ರಾಮಕ್ಕೆ ಸಹಿತ ಸುಭಿಕ್ಷೆ ಆಗುವಂತ ಸೂಚನೆ ಸದಾಶಿವಪ್ಪ ತೋರಿಸಿಕೊಡ್ತಾನೆ ಹೋಗುದ್ರೊಳಗ ಅಂತೇಳಿ ಇವತ್ತಿನ ಈ ಒಂದು ಈ ಮುದೋಳ ಗ್ರಾಮದಲ್ಲಿ ಜಗತ್ತಿಗೆ ಏನೇನೋ ಆಗಿತ್ತು, ಆದ್ರೆ ಸಾಕ್ಷಾತ್ ಸದಾಶಿವಪ್ಪನ ಒಂದು ಪಾದ ಸ್ಪರ್ಶದಿಂದ ಇವತ್ತು ಮುದೋಳ ತಾಲೂಕಿನೊಳಗೆ ಯಾವುದೇ ಒಂದು ಕೂದಲು ಕೊಂಕು ಸಹಿತ ಆಗಿಲ್ಲ ಯಾರಿಗೂ. ಯಾಕಂತಂದ್ರ ಸಾಕ್ಷಾತ್ ಸದಾಶಿವಪ್ಪ, ಚಂದ್ರವ ತಾಯಿ, ದ್ಯಾಮವ್ವ ತಾಯಿ, ಸಾಕ್ಷಾತ್ ರನ್ನನ ನಾಡೈತಿದು. ಇಂತಲ್ಲಿ ದೇವರ ಆಶೀರ್ವಾದ ಇರುವವರೆಗೂ ಯಾವ ಒಂದು ಭಕ್ತರಿಗೂ ಹಾಗೂ ಅವರ ಮಕ್ಕಳ ಮೊಮ್ಮಕ್ಕಳಿಗೂ ಸಹಿತ ಒಂದು ಕೂದಲು ಕೊಂಕಾಗ್ಲಾರ್ದಂಗ ಸಾಕ್ಷಾತ್ ಸದಾಶಿವಪ್ಪ ನಿಮ್ಮ ತಲೆ ಮೇಲೆ ಕೈ ಇಟ್ಟು ಆಶೀರ್ವಾದ ಮಾಡ್ತಾನ. ನಿಮ್ಮ ಮನೆ ಮೊಮ್ಮಕ್ಕಳಿಗೆ ಸಹಿತ ಎಲ್ಲವೂ ಒಳ್ಳೇದಾಗಲಿ. ಈ ಒಂದು ರೈತರು ಇವತ್ತೇನು ಬಂಡಿ ಯಾತ್ರೆ ಮುಖಾಂತರ ಹೊಂಟಿರಲ್ಲ, ಯಾವುದೇ ಒಂದು ತೊಂದರೆ ಆಗದಾಗ ಸಾಕ್ಷಾತ್ ಸದಾಶಿವಪ್ಪ ನಿಮ್ಮನ್ನ ಕಾಪಾಡ್ತಾನ. ನಿಮ್ಮ ಮನೆತನಕ ನಿಮ್ಮ ಮನೆ ಮೊಮ್ಮಕ್ಕಳಿಗೆ ಸಹಿತ ಸಾಕ್ಷಾತ್ ಸದಾಶಿವಪ್ಪ ಚಂದ್ರತಾಯಿ ಕಂಟಕ ಬಯಲು ಮಾಡಿ ಜಗತ್ತಿಗೆ ಸುಭಿಕ್ಷೆ ಆಗಲಿ ಅಂತ ನೀವೆಲ್ಲಾರು ಏನ್ ಹೊಂಟಿರಲ್ಲ ಮುದೋಳ ತಾಲೂಕಿನಿಂದ ಎಲ್ಲಾ ರೈತರು ನಿಮ್ಮ ಒಂದು ಈ ಭಕ್ತಿಗೆ ಮೆಚ್ಚಿ ಸಾಕ್ಷಾತ್ ಸದಾಶಿವಪ್ಪ ಮಳೆ ಬೆಳೆ ಸಮೃದ್ಧಿ ಆಗ್ಲಿ, ರೋಗ ರುಜಿನ ಸ್ವಚ್ಛಾಗಿ ಜಗತ್ತಿಗೆ ಎಲ್ಲ ಒಳ್ಳೆಯದಾಗ್ಲಿ ಅಂತೇಳಿ ಸದಾಶಿವಪ್ಪನಲ್ಲಿ ಬೇಡ್ಕೊಂಡು, ಓಂ ಹರಿವ ಹಾವಿನ ಗಂಡ, ಉರಿವ ಕಿಚ್ಚಿನ ಗಂಡ, ಹಂಡ ಹಾನೂರ ಗಂಡ, ಲಂಡ ಮುಸಲರ ಗಂಡ, ತುಂಡ ಜನಿವಾರ ಗಂಡ, ಕೊಟ್ಟು ಕುದಿಯವರ ಗಂಡ, ಇಟ್ಟಂಗ್ಸವರ ಗಂಡ, ವಿಧಿಯ ಗಂಡ, ವಿಲಾಸದ ಗಂಡ, ಗಾಳಿ.